ಹಲೋ ಆಲ್, ನಮಸ್ಕಾರ. ಸೊ ಈಗ ನಾವು Operators In Python ನೋಡೋಣ. ಆಪರೇಟರ್ಸ್ ಅಲ್ಲಿ ಓವರ್ ಆಲ್ ಆಗಿ ನಮ್ಮ ಹತ್ರ 6 ಟೈಪ್ಸ್ ಆಫ್ ಆಪರೇಟರ್ಸ್ ಇದೆ. One is arithmetic operators. Examples ಯಾವ್ದಾದ್ರು? ಅಡಿಷನ್ಸ್ ಆಗಿರಲಿ, ಮಲ್ಟಿಪ್ಲಿಕೇಶನ್, ಡಿವಿಷನ್, ಪರ್ಸೆಂಟೇಜ್ ಮತ್ತು ಫ್ಲೋರ್ ಡಿವಿಷನ್ ತೆಗೆಯೋದು. Okay, so those all belongs to the arithmetic operation. Comparison operators ಅಲ್ಲಿ equal to, is equal to, not equal to, greater than, lesser than, greater than equal to, lesser than equal to. Logical operators ಅಲ್ಲಿ ಆ್ಯಂಡ್ ಇದೆ, ಆರ್ ಇದೆ, ನಾಟ್ ಅಂತ ಇದೆ. ಸೊ ಅಸೈನ್ಮೆಂಟ್ ಆಪರೇಟರ್ಸ್ ಅಲ್ಲಿ ಬಂದ್ಬಿಟ್ಟು equal to, okay, plus equal to, minus equal to. So these all the examples. Membership ಅಲ್ಲಿ ಬಂದ್ಬಿಟ್ಟು ಇನ್, not in ಅಂತ ಇದೆ. ಬಿಟ್ ವೈಸ್ ಆಪರೇಟರ್ಸ್ ಅಲ್ಲಿ right shift and left shift ಅಂತ ಬರುತ್ತೆ. ಓಕೆ, ಫೈನ್. ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ. ಸೊ Python ಪ್ರೋಗ್ರಾಮ್ ಕೋಡ್ ಅಂತ ಹೇಳಿ. Python ಪ್ರೋಗ್ರಾಮ್ ಕೋಡ್ ಇಂದ ನಾನು VS Code open ಮಾಡ್ಕೊತೀನಿ. ಓಕೆ, ಸೊ ಆ ಫೋಲ್ಡರಲ್ಲಿ ಹೋಗ್ಬಿಟ್ಟು ನಾನು CMD ಅಂತ ಕೊಟ್ಟಿದ್ರೆ ಸಾಕು. CMD ಅಂದರೆ ಕಮಾಂಡ್ ಪ್ರಾಂಪ್ಟ್ ಓಪನ್ ಆಗುತ್ತೆ. ಅಲ್ಲಿಂದ ನಾನು ಕೋಡ್ ಸ್ಪೇಸ್ ಡಾಟ್ ಅಂತ ಕೊಡ್ತೀನಿ, VS Code open ಆಗುತ್ತೆ. ಕೋಡ್ ಸ್ಪೇಸ್ ಡಾಟ್ ಕೊಟ್ಟಿದ ತಕ್ಷಣ ನಮ್ಮ VS Code open ಆಗುತ್ತೆ. ಫೈನ್. ಸೊ ನಾವು ಮೂರನೇ ಕಾನ್ಸೆಪ್ಟ್ ಮಾಡ್ತಿರೋದು. Third concept is called as operators. Okay, so plus symbol ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಪರೇಟರ್ಸ್ ಅಂತ ಫೈಲ್ ಕ್ರಿಯೇಟ್ ಮಾಡ್ತೀನಿ, operators.py. Okay, so first thing ನೋಡ್ಕೊಳ್ಳೋಣ, ಆಪರೇಟರ್ಸ್ ಅಂದರೆ ಏನು? ಫಸ್ಟ್ ಥಿಂಗ್, ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ ನಿಮ್ಮ ಹತ್ರ a plus b ಅಂತ ಇದೆ. ಓಕೆ, ಇದು ಕಂಪ್ಲೀಟ್ a plus b ಅಂತ ಏನಿದೆ ಇದಕ್ಕೆ ಎಕ್ಸ್ಪ್ರೆಷನ್ ಅಂತ ಕರಿತೀವಿ. ಓಕೆ, ಎ ಆ್ಯಂಡ್ ಬಿಗೆ ಆಪರ್ಯಾಂಡ್ಸ್ ಅಂತ ಕರಿತೀವಿ. ಓಕೆ, ಅದ್ರ ಮಧ್ಯ ಆಪರೆಂಟ್ಸ್ ಮಧ್ಯ ಕಾಂಪ್ಯೂಟ್ ಮಾಡ್ತೀವಲ್ಲ, ಅದಕ್ಕೆ ಆಪರೇಟರ್ ಅಂತ ಕರಿತೀವಿ. ಓಕೆ ಓಕೆ, ನಾವು ಅರ್ಥಮೆಟಿಕ್ ಆಪರೇಷನ್ ಮಾಡಿ ನೋಡೋಣ. Fine. Arithmetic operator for example assume ಮಾಡ್ಕೊಳ್ಳಿ, ನನ್ನ ಹತ್ರ ಒಂದು a is equal to 10 ಅಂತ ಇದೆ, b is equal to 30 ಅಂತ ಇದೆ. So simple thing, very easy thing ಅಲ್ಲ, ಅಡಿಷನ್ ಮಾಡೋದು, a plus b. Okay, similarly multiplication ಆಗಿದ್ರೆ a into b. Okay, similarly for division, okay, a divided by b. Okay, similarly we have for remainder ತೆಗೆಯೋದು ಮಾಡ್ಯುಲೋ ಹಾಕ್ಬಿಟ್ಟಿದ್ದು, right, a modulo b. So this all the arithmetic operation. Okay, ನೀವು ಫ್ಲೋರ್ ಡಿವಿಷನ್ ಡಬಲ್ ಸ್ಲ್ಯಾಶ್ ಕೊಟ್ಟಿದ್ರೆ ಫ್ಲೋರ್ ಡಿವಿಷನ್ ಅಂತೀವಿ. ಓಕೆ, ಸೊ ಈಗ Python ಕೋಡ್ನ ರನ್ ಮಾಡೋಣ. Python 3, ನಾನು ಟ್ಯಾಬ್ ಪ್ರೆಸ್ ಮಾಡ್ತೀನಿ, ಆಟೋಮೆಟಿಕ್ಲಿ ಆ ಫೈಲ್ ನೇಮ್ ಫಿಲ್ ಆಗುತ್ತೆ. ಎಂಟರ್. ಸೊ ನೋಡಿ, 4 a plus b ಅಂದರೆ 10 plus 30 is 40, 10 into 30 is 300, 10 into 30. Okay, so 10 divided by 30, 0.333. 10 modulo b ಅಂದರೆ ಅದರಿಂದ ರಿಮೈಂಡರ್. ಓಕೆ, ಫೈನ್. ಸೊ ಇದು ಅರ್ಥಮೆಟಿಕ್ ಆಪರೇಷನ್. ಸೆಕೆಂಡ್ ನಮ್ಮ ಹತ್ರ ಇರೋದು comparison operators. Okay, comparison operators ಅಲ್ಲಿ ಏನೇನಿದೆ ಎಕ್ಸಾಂಪಲ್? Comparison operators. Okay, ನಮ್ಮ ಹತ್ರ ಏನೇನಿದೆ example? Is equal to, not equal to, greater than, okay, lesser than, okay. ನನ್ನ ಮತ್ತೆ ನಮ್ಮ ಹತ್ರ ಇರೋದು greater than equal to as well as lesser than equal to. Okay, suppose ನಾನು ಇಲ್ಲೊಂದು ಅನದರ್ ಒನ್ ವೇರಿಯೇಬಲ್ ಕ್ರಿಯೇಟ್ ಮಾಡ್ತೀನಿ. ಓಕೆ, 10 ಅಂತ ಹೇಳಿ. Okay, b is equal to 20 50 ಅಂತ ಇಟ್ಕೊಳ್ಳಿ. ಓಕೆ, ಸೊ ನಾನು ಫಸ್ಟ್ ಚೆಕ್ ಮಾಡೋಣ. ಪ್ರಿಂಟ್ ನಂದು ಎ is equal ಇದೆಯಾ ಬಿಗೆ? ಎ ಅಲ್ಲಿ 10 ಇದೆ. Okay, is A is equal to B, 10 is equal to 50ನಾ? ಇಲ್ಲ. ಅಫ್ಕೋರ್ಸ್ ನಮಗೆ ಏನಂತ ಸಿಗತ್ತೆ ಔಟ್ಪುಟ್? ಫಾಲ್ಸ್ ಅಂತ ಬರಬೇಕು, ರೈಟ್? ನೋಡಿ, ಫಾಲ್ಸ್. ನಾವು ಕಂಪ್ಯಾರಿಸನ್ ಮಾಡ್ತಿದೀವಿ, ಬೇಸಿಕಲಿ ಎರಡು ವೇರಿಯೇಬಲ್ಸ್ ಮಧ್ಯೆ ಕಂಪ್ಯಾರಿಸನ್ ಮಾಡ್ತಿದೀವಿ. ಸೆಕೆಂಡ್ ಚೆಕ್ ಮಾಡೋಣ. ಓಕೆ, ಪ್ರಿಂಟ್ ಈಗ A not equal to B ಇದೆಯಾ? ಇದು ಎಕ್ಸ್ಕ್ಲಮೇಟರಿ ಮಾರ್ಕ್ ಬೇಸಿಕಲಿ not ಅಂತ, not equal to ಅಂತ. ಓಕೆನಾ? ಸೊ ಹೌದು, 10 is not equal to 50, ನಮ್ಗೆ ಟ್ರೂ ಬರಬೇಕು. ನೋಡಿ, ಟ್ರೂ ಬರ್ತದೆ. ಸಿಮಿಲರ್ಲಿ ಗ್ರೇಟರ್ ದೆನ್ ಇದೆಯಾ ಅಂತ ಚೆಕ್ ಮಾಡೋಣ, ಕಂಪೇರ್ ಮಾಡೋಣ. Okay, whether A is greater than B ನಾ? ಇಲ್ಲ, ಫಾಲ್ಸ್ ಬರಬೇಕು, right? Yeah. Similarly print B is greater than A check ಮಾಡೋಣ. ಟ್ರೂ ತಾನೆ? 50 is greater than 10, right? Okay, ನೋಡಿ, ಟ್ರೂ ಬರಬೇಕು. Similarly greater than equal to, lesser than equal to. I hope ಅದು ಮಾಡ್ಕೊಂತೀರ ಅನ್ಕೊಂತೀನಿ. Okay, similar way. Okay, next ನಮ್ಮ ಹತ್ರ ಇರೋದು logical operator. Okay, so logical operators. So logical operators ಅಲ್ಲಿ ಬಂದ್ಬಿಟ್ಟು ಬೇಸಿಕಲಿ ನಮ್ಮ types actually. Okay, and, or ಮತ್ತೆ ನಾಟ್ ಅಂತ ಹೇಳಿ. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ, ನಾನು N1 ಅಂತ ಕ್ರಿಯೇಟ್ ಮಾಡ್ತೀನಿ. ಓಕೆ, N1 ಅಲ್ಲಿ 10 ಹಾಕ್ತೀನಿ. ಸಿಮಿಲರ್ಲಿ N2 ಅಲ್ಲಿ 30 ಹಾಕ್ತೀನಿ. ನಾನು ಈಗ ಚೆಕ್ ಮಾಡಬೇಕು, n equal to 10 and N2 is equal to 30, ಕರೆಕ್ಟಾ? ನೋಡಿ, ಆ್ಯಂಡ್ ಆಪರೇಟರ್ ನಮ್ಮ ನಾರ್ಮಲ್ ಆ್ಯಂಡ್ ಟೇಬಲ್ ನೋಡಿದೀವಿ, ರೈಟ್? ಎರಡು ಕಂಡೀಷನ್ ಟ್ರೂ ಆದರೆ then only our output will also true. ಯಾವುದಾದ್ರೂ ಒನ್ ಕಂಡೀಷನ್ ಫಾಲ್ಸ್ ಆದರೆ ಅದು ಫಾಲ್ಸ್ ಅಂತ. I hope ನಿಮ್ಗೆ ಗೊತ್ತಿರ್ಬೋದು ಅದು, ರೈಟ್? ಓಕೆ, ಆ್ಯಂಡ್ ಎರಡು ಕಂಡೀಷನ್ ಟ್ರೂ ಇರಬೇಕು. N is equal to 10, ಹೌದು, ಟ್ರೂ. ಮತ್ತೆ N2 is equal to 30, ಅದು ಟ್ರೂ. ಓಕೆ, ಸೊ ನಮಗೆ ಎಲ್ಲ ಟ್ರೂ ಆ್ಯಂಡ್ ಟ್ರೂ ಅಂದರೆ ಟ್ರೂನೇ, ರೈಟ್? ಸೊ ಯಾವುದಾದ್ರೂ ಒನ್ ಫಾಲ್ಸ್ ಇದ್ರೆ, suppose N2 is not equal to 90 ಇದೆ, ರೈಟ್? 9 to 30 ಇದೆ, ಬಟ್ ಇಲ್ಲಿ ನಾವು ಚೆಕ್ ಮಾಡ್ತಿರೋದು 90 ಅಂತ.
ತಪ್ಪು ತಾನೇ ಅದು. ಸೊ ಫಾಲ್ಸ್ ನೋಡಿ, ಫಾಲ್ಸ್. ಸಿಮಿಲರ್ಲಿ ನಾವು ಆ್ಯಂಡ್ ಆರಿಗೆ ನೋಡೋಣ. ಓಕೆ, ಸೊ ಆರಲ್ಲಿ ಲೈಕ್ ಯಾವುದಾದ್ರೂ ಒನ್ ಕಂಡೀಷನ್ ಟ್ರೂ ಇದ್ರೆ ನಮ್ಮ ರಿಸಲ್ಟೆಂಟು ಟ್ರೂ ಬರುತ್ತೆ, ರೈಟ್? ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಕ್ಲಿಯರಿಫೈ ಮಾಡ್ತೀನಿ ಆ್ಯಂಡ್ ಮತ್ತು ಆರಲ್ಲಿ. ನೋಡಿ, ಟ್ರೂ ಆ್ಯಂಡ್ ಟ್ರೂ ಅಂದರೆ ಅಫ್ಕೋರ್ಸ್ ಅದು ಟ್ರೂ, ರೈಟ್? ಅಫ್ಕೋರ್ಸ್ ಅದು ಟ್ರೂ. ಎರಡು ಕಂಡೀಷನ್ ಟ್ರೂ ಇದ್ರೆ ಟ್ರೂ. ಓಕೆ, ಸಪೋಸ್ ಪ್ರಿಂಟ್ ಮಾಡ್ತೀನಿ ನಾನು. ಓಕೆ, ಟ್ರೂ ಆ್ಯಂಡ್ ಫಾಲ್ಸ್ ಅಂತ ಹೇಳಿ. ಸೊ ಯಾವುದಾದ್ರೂ ಒನ್ ಕಂಡೀಷನ್ ಫಾಲ್ಸ್ ಆಗಿಬಿಟ್ರೆ ಅದು ಫಾಲ್ಸೆ. ಓಕೆ, ಆ್ಯಂಡ್ ಕಂಡೀಷನಲ್ಲಿ ನೋಡಿ ಫಾಲ್ಸೆ ಅಂತ ಬರ್ತಿದೆ ನಮಗೆ. Okay, up next false and true ಅಂದ್ರೂ ಫಾಲ್ಸೇ, ರೈಟ್? ಫಾಲ್ಸ್ ಆ್ಯಂಡ್ ಟ್ರೂ ಅಂದ್ರೂ ಫಾಲ್ಸೆ. ಯಾವ್ದಾದ್ರು ಒನ್ ಕಂಡೀಷನ್ ಫಾಲ್ಸ್ ಆಗಿಬಿಟ್ರೆ ಅದು false. False and false is of course false. Okay, same thing ಆರಿಗೆ ನೋಡೋಣ. ಓಕೆ, ಆರಲ್ಲೂ same. Okay, print n1 is equal to 10 or n2 is equal to 50 ಅನ್ಕೊಳ್ಳಿ. ನನ್ಗೆ ಗೊತ್ತು n2 50ಗೆ ಈಕ್ವಲ್ ಇಲ್ಲ ಅಂತ, ಬಟ್ n1 ಇದೆ 10ಗೆ equal, right? One condition true ಆದರೆ ನನ್ನ ಔಟ್ಪುಟ್ ಟ್ರೂ ಬರಬೇಕು. ಓಕೆನಾ? ಸೊ ಚೆಕ್ ಮಾಡೋಣ. ಓಕೆ, ನೋಡಿ ಲಾಸ್ಟಲ್ಲಿ ಟ್ರೂ ಅಂತ ಬರ್ತಿದೆ. ಅಂದರೆ ಏನರ್ಥ? ಯಾವುದಾದ್ರೂ ಒನ್ ಕಂಡೀಷನ್ ಟ್ರೂ ಆದರೆ ನನ್ನ ಆರ್ ಬರೀ ಟ್ರೂನೇ ಕೊಡುತ್ತೆ ಅಂತ. Similarly let's see. Okay, ನಾನೇನೋ ಒಂದು not use ಮಾಡೋಣ. ಓಕೆ, not true ಅಂತ ಹಾಕ್ತೀನಿ. ಸೊ ಅಫ್ಕೋರ್ಸ್ ಫಾಲ್ಸ್ ಅಂತ ಬರುತ್ತೆ. ಓಕೆ, ಸಿಮಿಲರ್ಲಿ ಇದು ನಾಟ್ ಬರಿಬೇಕಂದ್ರೆ ಪ್ರಿಂಟ್ not false ಅಂತ ಬರಿತೀನಿ, ನಮಗೆ ಟ್ರೂ ಅಂತ ಬರುತ್ತೆ. ಓಕೆ, ಅದರಿಂದ ವೈಸ್ ವರ್ಸ. Okay, fine. Next ನಾವು ನೋಡೋಣ ಮೆಂಬರ್ ಆಪರೇಟರ್ಸ್. ಓಕೆ, ನೆಕ್ಸ್ಟ್ ನಾವು ಕಲಿಯುವಂಥ thing is called as member operators. Okay, so member operators ಅಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಟೂ ಟೈಪ್ಸ್ ಇದೆ, ಇನ್ ಅಂತ ಇದೆ ಮತ್ತೆ not in ಅಂತ ಇದೆ. ಓಕೆ, ನಾವು let's see. ನಾನು ನನ್ನ ಹತ್ರ ಅಸ್ಯೂಮ್ ಮಾಡ್ಕೊಳ್ಳಿ, ನನ್ನ ಹತ್ರ ಒಂದು ಲಿಸ್ಟ್ ಇದೆ. ಓಕೆ, ಲಿಸ್ಟ್ ಕ್ರಿಯೇಟ್ ಮಾಡ್ತೀನಿ by the name called fruits ಅಂತ ಹೇಳಿ. ಓಕೆ, ಫ್ರೂಟ್ಸ್ ಅಂತ ಒಂದು ಲಿಸ್ಟ್ ಕ್ರಿಯೇಟ್ ಮಾಡ್ತೀನಿ. ಆ ಲಿಸ್ಟಲ್ಲಿ ಲಿಸ್ಟಿನ ಬಗ್ಗೆ ನಾನು ಸಪ್ರೇಟ್ ಆಗಿ ಕಂಪ್ಲೀಟ್ ಹೇಳ್ಕೊಟ್ಟಿದ್ದೀನಿ. ಸೊ ಸಪೋಸ್ ಮ್ಯಾಂಗೋ ಅಂತ ಇದೆ. ಓಕೆ, ಮ್ಯಾಂಗೋ ಇದೆ, ಆ್ಯಪಲ್ ಅಂತ ಇದೆ. ಓಕೆ, ನೆಕ್ಸ್ಟ್ ಅಸ್ಯೂಮ್ ಮಾಡ್ಕೊಳ್ಳಿ ಬನಾನಾ ಅಂತ ಇದೆ. ಓಕೆ, ಸೊ 3 ಐಟಮ್ಸ್ ಇದೆ. ಓಕೆ, ನಾನು ಚೆಕ್ ಮಾಡಬೇಕು, ನಾನು ಪ್ರಿಂಟ್ ಮಾಡ್ತಿದ್ದೀನಿ ಏನು, ಗ್ರೇಪ್ಸ್ ಇದೆಯಾ in FRUITS fruits, grapes ಇದೆಯಾ ಫ್ರೂಟ್ಸಲ್ಲಿ? ಇಲ್ಲ ಅಲ್ಲ. ನನ್ನ ಫ್ರೂಟ್ಸಲ್ಲಿ ಏನೇನಿದೆ? ಮ್ಯಾಂಗೋ ಇದೆ, ಆ್ಯಪಲ್ ಇದೆ, ಬನಾನಾ ಇದೆ. ಅಫ್ಕೋರ್ಸ್ ಈ ಸ್ಟೇಟ್ಮೆಂಟ್ ಫಾಲ್ಸ್ ಮಾಡುತ್ತೆ. ಇನ್ ಏನು ಬೇಸಿಕಲಿ ಏನು ಮಾಡುತ್ತೆ, ಹೋಗಿ ಚೆಕ್ ಮಾಡುತ್ತೆ ವೆದರ್ ಆ ಎಲಿಮೆಂಟ್ ಇದೆಯೋ ಇಲ್ವೋ ಅಂತ. ಓಕೆ, ಸೊ ಫೈನ್. ಈಗ ನಾನು ರನ್ ಮಾಡಿದ್ರೆ ಅಫ್ಕೋರ್ಸ್ ಫಾಲ್ಸ್ ಅಂತ ಬರುತ್ತೆ. ಓಕೆ, ನಿಮ್ಗೆ ಗೊತ್ತಾಗ್ತಿಲ್ಲ ಬೇಸಿಕಲಿ ನಾನು ಒಂದು ಜಸ್ಟ್ ಫಾರ್ ಡಿಫ್ರೆನ್ಶಿಯೇಷನಿಗೆ ಒಂದು ಲೈನ್ ಹಾಕಿದ್ದೀನಿ, ಓಕೆ, ಪ್ರಿಂಟ್ ಸ್ಟೇಟ್ಮೆಂಟಲ್ಲಿ, so that you will get to know. Okay, ನೋಡಿ, ಫಾಲ್ಸ್ ಅಂತ ಬರ್ತಿದೆ. ಓಕೆ, ಸೊ ನಾನು ಈಗ ಏನು ಮಾಡ್ತೀನಿ, same thing GRAPS grapes not in fruits ಅಂತ ತಗೊಳ್ಳೋಣ. ಹೌದು ಇಲ್ಲ, ಟ್ರೂ ಬರಬೇಕು ತಾನೆ, ಅದು ಇಲ್ಲ. ಓಕೆ, ಫ್ರೂಟ್ಸ್ ಒಳಗೆ ಆ ಎಲಿಮೆಂಟ್ ಇಲ್ಲ. ಓಕೆ, ಇದ್ರೆ ಬರುತ್ತೆ. ಓಕೆ, ಸಪೋಸ್ ಅದೇ ಸೇಮ್ ಥಿಂಗ್ ನಾನು ಆ್ಯಪಲ್ ಇನ್ ಫ್ರೂಟ್ಸ್ ಅಂದರೆ ಆ್ಯಪಲ್ ಆಫ್ಕೋರ್ಸ್ ಇದೆ, ಅದು ಟ್ರೂ ಬರಬೇಕು, ರೈಟ್? ನೋಡಿ, ಟ್ರೂ ಬರ್ತಿದೆ. Okay, just in not in ಇಂದ ಅಷ್ಟೇ ಕೆಲಸ. ಓಕೆ, ಬೇಸಿಕಲಿ ಲೀನಿಯರ್ ಸರ್ಚ್ ಮಾಡುವಾಗ ಯೂಸ್ ಮಾಡ್ತೀವಿ. ಓಕೆ, ನೋಡಿ, ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಒಂದು ಲಿಸ್ಟ್ ಇದೆ ಅನ್ಕೊಳ್ಳಿ, ಆಯ್ತಾ? 10, 20, 30, 40 ಅಂತ. ಓಕೆ, ಒಂದು ಕೀ ಇದೆ. ಓಕೆ, ಕೀ ಅಂದರೆ ಆ ಎಲಿಮೆಂಟ್ ನಾನು ಸರ್ಚ್ ಮಾಡಬೇಕು. ಓಕೆ, 30 ಅನ್ನೋದು ನಾನು ಚೆಕ್ ಮಾಡಬೇಕು. 30 ಪ್ರೆಸೆಂಟ್ ಇದ್ರೆ ನಂದು ಅರೆಯಲ್ಲಿ, ಇದು ಬೇಸಿಕಲಿ ಅರೆ ಅಂತ ಕರಿತೀವಿ ಲಿಸ್ಟಿಗೆ. ಓಕೆ, ಲಿಸ್ಟಿನ ಕಾನ್ಸೆಪ್ಟ್ ನಾನು ಹೇಳ್ಕೊಟ್ಟಿದ್ದೀನಿ, ಜಸ್ಟು ಹಂಗೆ ಓವರ್ ವ್ಯೂ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಓಕೆ, ನಾನು ಚೆಕ್ ಮಾಡಬೇಕು, print, okay, key in L, L ಅಂದರೆ ನನ್ನ list. Okay, so suppose <clears throat> check ಮಾಡೋಣ. ಓಕೆ, ಸೊ ನಾನು ಎಂಟರ್ ಮಾಡ್ತೀನಿ, ಟ್ರೂ ಅಂದರೆ ಹೌದು ಇದೆ. ಓಕೆ, ಸಪೋಸ್ ಇದು 33 ಇದ್ರೆ ಓಕೆ ಇಲ್ಲ ಅಂತ ಹೇಳುತ್ತೆ, ನೋಡಿ ಫಾಲ್ಸ್ ಅಂತ. ಓಕೆ, I hope ನಿಮ್ಗೆ ಅರ್ಥ ಆಗ್ಬೋದು ಅನ್ಕೊಂತೀನಿ. ನೆಕ್ಸ್ಟ್ ಬಂದ್ಬಿಟ್ಟು bit wise operator. Okay, bit wise operator ನಾನು ಮುಂದಿನ ಕ್ಲಾಸಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ಓಕೆ, ಸೊ ಬಿಟ್ ವೈಸ್ ಆಪರೇಟರಲ್ಲಿ ಬೇಸಿಕಲಿ ನಮ್ಮ ಹತ್ರ 6 ಟೈಪ್ಸ್ ಇದೆ. Okay, right shift, left shift, and, not <coughs> ಮತ್ತು ನೆಗೇಷನ್ ಅಂತ ಇದೆ. ಓಕೆ, ಇದು ಬಂದ್ಬಿಟ್ಟು ಬಿಟ್ ವೈಸ್ ಆಪರೇಟರ್. ನಾನು ಸಪ್ರೇಟಾಗಿ ಅದನ್ನು ಕ್ಲಾಸ್ ಕ್ರಿಯೇಟ್ ಮಾಡಿದ್ದೀನಿ, ಬಿಟ್ ವೈಸ್ ಆಪರೇಟರ್. ಓಕೆ, ಮತ್ತು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಫೈನ್. ಈಗ ಅಸೈನ್ಮೆಂಟ್ ಆಪರೇಟರ್ ಅಂದರೆ ಏನು ನೋಡೋಣ. ಅಸೈನ್ಮೆಂಟ್ ಆಪರೇಟರಲ್ಲಿ ನಮ್ಮ ಹತ್ರ ಸುಮಾರು ರೀತಿಯಾದಂತಿದೆ, ರೈಟ್? ಈ ಒಂದು ಈಕ್ವಲ್ ಟು ಇದೆ, ಪ್ಲಸ್ ಈಕ್ವಲ್ ಟು ಇದೆ, minus equal to, divide equal to, okay, floor division equal to, multiplication equal to, ಹಾಗೆ ಮಾಡ್ಯುಲೋ ಈಕ್ವಲ್ ಟು ಅಂತ. ಸೊ ನಮಗೆ ಈಕ್ವಲ್ ಟು ಅಂತ ಆಲ್ರೆಡಿ ನೋಡಿದ್ದೀವಿ, ರೈಟ್? ಅದು ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ವೇರಿಯೇಬಲ್ ಏನಾದರೂ ಇದೆ, ಅದ್ರ ಒಳಗೆ ಡಾಟಾ ಹಾಕಬೇಕು, ಈಕ್ವಲ್ ಟು ಯೂಸ್ ಮಾಡ್ಕೊಂಡು ಆರಾಮಾಗಿ ಅಸೈನ್ ಮಾಡ್ಬೋದು, ರೈಟ್? ಆ ಡಾಟಾನ ವೇರಿಯೇಬಲಿಗೆ. ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ x is equal to 10 ಅಂತ. ನಾನು 10 ಅನ್ನೋದು ಇಂಟೀಜರ್ ವೇರಿಯೇಬಲ್, ಒಂದು ಎಕ್ಸ್ ಅನ್ನೋದು ಒಂದು ವೇರಿಯೇಬಲಿಗೆ ಅಸೈನ್ ಮಾಡ್ತೀನಿ. 10 ಅನ್ನೋದು ಇಂಟೀಜರ್ ಡಾಟಾ ತೊಗೊಂಡ್ಬಿಟ್ಟು ಎಕ್ಸ್ ಅನ್ನೋದು ವೇರಿಯೇಬಲಿಗೆ ಅಸೈನ್ ಮಾಡ್ತೀನಿ. ಸಿಮಿಲರ್ಲಿ ನೇಮ್ ಅಂತ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡಿದ್ದೀರಾ, ಆ ನೇಮ್ ಒಳಗೆ ಎಲ್ ಅಂತ ಏನೋ ಒಂದು ಸ್ಟ್ರಿಂಗ್ ಬರಿತೀನಿ, ಸ್ಟ್ರಿಂಗ್ ಡಾಟಾ. ಆ ಸ್ಟ್ರಿಂಗ್ ಡಾಟಾ ತೊಗೊಂಡ್ಬಿಟ್ಟು ನೇಮ್ ಅನ್ನೋದು ವೇರಿಯೇಬಲ್ ಹಾಕ್ತಿದ್ದೀವಿ, ರೈಟ್? ಈಗ ಏನು ಬೇಕಾದರೂ ನಾವು ಅದು ವೇರಿಯೇಬಲ್ಸ್ ಏನು ಬರ್ದಿದ್ದೀವಿ ಆ ವೇರಿಯೇಬಲ್ಸ್ನ ನಾವು ಆರಾಮಾಗಿ ಪ್ರಿಂಟ್ ಮಾಡ್ಬೋದು, ರೈಟ್? ಸೊ ಇದು ನಾವು ಆಲ್ರೆಡಿ ನೋಡಿದ್ದೀವಿ ಈಕ್ವಲ್ಸ್ ಅನ್ನೋದು ಏನು ಅಂತ. ಈಗ ನೋಡೋಣ ಪ್ಲಸ್ ಈಕ್ವಲ್ಸ್ ಟು ಅಂದರೆ ಏನು ಅಂತ.
So plus equals to is nothing but, like for example assume ಮಾಡಿ, ನಮ್ಮ ಹತ್ರ ಕೌಂಟ್ ಅನ್ನೋದು ವೇರಿಯೇಬಲ್ ಇದೆ which has 0. ಕೌಂಟಲ್ಲಿ ಈಗ 0 ಇದೆ ಅಂತ ತಿಳ್ಕೊಳ್ಳಿ. ಅದಕ್ಕೆ 1 ಆ್ಯಡ್ ಮಾಡಬೇಕು, ಇನ್ಕ್ರಿಮೆಂಟ್ ಮಾಡಬೇಕು ಅಂದ್ಕೊಳ್ಳಿ. ನಮ್ಗೆ ಆಲ್ರೆಡಿ ಗೊತ್ತಿದೆ ಇನ್ಕ್ರಿಮೆಂಟ್ ಮಾಡಬೇಕಂತ. ನಾವು ಬೇಸಿಕಲಿ ಯೂಶಲಿ ಹೆಂಗೆ ಬರೀತಿದ್ವಿ? Equal to count is equal to count plus 1 ಅಂತ. ಏನು 0 ಇದೆ, ಆ 0ಕ್ಕೆ ಪ್ಲಸ್ 1 ಆ್ಯಡ್ ಮಾಡ್ತಿದ್ದೀವಿ. ಈಗ ಕೌಂಟ್ ಏನಾಯಿತು? ಇನ್ಸ್ಟೆಡ್ ಆಫ್ 0 ಇದು ಕೌಂಟ್ 0 ಪ್ಲಸ್ 1 ಏನಾಗ್ಬಿಟ್ಟಿದೆ? 1. ಕೌಂಟಲ್ಲಿ 1 ಬಂದಿದೆ, ರೈಟ್? ಈಗ ನಾನು ಕೌಂಟ್ ಪ್ರಿಂಟ್ ಮಾಡಿದರೆ ನನಗೆ 1 ಅಂತ ಬರಬೇಕು, ರೈಟ್? ಓಕೆ, ಸೇವ್ ಮಾಡ್ತೀನಿ. ಸೇವ್ ಮಾಡಿ ರನ್ ಮಾಡ್ತೀನಿ. ಫೈನ್. ಸೊ ಇದು ರನ್ ಮಾಡಿದರೆ ನೋಡಿ 1 ಅಂತ ಬರ್ತಿದೆ. ಸಿಮಿಲರ್ಲಿ ಈಗ 1 ಪ್ಲೇಸಲ್ಲಿ ನಾನು 3 ಅಂತ ಆ್ಯಡ್ ಮಾಡಿದರೆ ಈ 0ಕ್ಕೆ 3 ಆ್ಯಡ್ ಆಗುತ್ತೆ, ರೈಟ್? ಓಕೆ, ಸೊ ಇದು ರನ್ ಮಾಡ್ತೀನಿ ನೋಡಿ, 3 ಆ್ಯಡ್ ಆಗ್ತಿದೆ. ಇನ್ನೊಂದು ಎಕ್ಸಾಂಪಲ್ ತೊಗೊಳೋಣ. X is equal to 3 ಅಂದ್ಕೊಳ್ಳಿ. ಓಕೆ, ಸೊ ಈ ಎಕ್ಸಿಗೆ ನಾನು ಏನು ಮಾಡ್ತೀನಿ, ಪ್ಲಸ್ ಈಕ್ವಲ್ಸ್ ಟು ಇನ್ನೊಂದು 5 ಆ್ಯಡ್ ಮಾಡ್ತೀನಿ. ಓಕೆ, ಸೊ ಏನಾಗುತ್ತೆ ಇಂಟರ್ನಲಿ ಹೆಂಗೆ ವರ್ಕ್ ಆಗುತ್ತೆ ಅಂದರೆ x is equal to x plus 5 ಅಂತ. ಓಕೆ, ಸೊ ಇದು ಬರೆಯೋದು ಒಂದೇ, ಈ ಥರನೂ ಬರೆಯೋದು ಒಂದೇ. Okay, one and the same. Plus equal to ಅಂತ short hand property Python provide ಮಾಡಿರೋದು. ಓಕೆ, ಸೊ ಈಗ ನಾನು ಬಂದುಬಿಟ್ಟು ನಾನು ಪ್ರಿಂಟ್ ಮಾಡ್ತೀನಿ ಎಕ್ಸಿಗೆ. ಇನ್ಸ್ಟೆಡ್ ಆಫ್ 3 ಇದು ಪ್ರಿಂಟ್ ಮಾಡುತ್ತೆ. ಸೊ 3 ಪ್ಲಸ್ 5 ಎಷ್ಟು 8 ಅಂತ. Okay, let's try to run the program. ಈಗ ಬಂದುಬಿಟ್ಟು ಇಲ್ಲಿ ನೋಡಿ 8 ಅಂತ ಬರ್ತಿದೆ. ಸೇಮ್ ಥಿಂಗ್ ನೀವು ಮಲ್ಟಿಪ್ಲಿಕೇಶನ್ ಮತ್ತು ಮಾಡ್ಯುಲಾಗೂ ನೋಡ್ಕೊಳ್ಬೋದು. ಓಕೆ, ನೆಕ್ಸ್ಟ್ ಪ್ರಾಪರ್ಟಿ ಏನು ಕಲಿಯೋಣ. ನೆಕ್ಸ್ಟ್ ಇನ್ನೊಂದು ಆಪರೇಟರ್ ಇದೆ, that is called as identity operator. Identity operator ಏನು? ಐಡೆಂಟಿಟಿ ಆಪರೇಟರ್ ನೋಡಿ, ಇದು ಒಂದು ಕೈಂಡ್ ಆಫ್ ಎ ಆಪರೇಟರ್. ನಿಮ್ಮ ಮೆಮೊರಿಗೆ ಏನಿದೆ ಅದು ಕಂಪ್ಯಾರಿಸನ್ ಮಾಡೋಕ್ಕೋಸ್ಕರ ನಾವು ಐಡೆಂಟಿಟಿ ಆಪರೇಟರ್ನ ಯೂಸ್ ಮಾಡ್ತೀವಿ. ಏನು, ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ, ನನ್ನ ಹತ್ರ ಎಕ್ಸ್ ಅಂತ ವೈ ಅಂತ ಇದೆ variable. Okay, so 1 2 3 4 ಅಂತ ಒಂದು ಡಾಟಾ ಇದೆ ಅಂತ ತಿಳ್ಕೊಳ್ಳಿ. Okay, this is nothing but list. Okay, so ನಾನು ಹೇಳ್ಕೊಟ್ಟಿದ್ದೀನಿ ಅಪ್ಕಮಿಂಗ್ ಕ್ಲಾಸಸ್ಸಲ್ಲಿ ಲಿಸ್ಟ್ ಅಂದರೆ ಏನು ಅಂತ. ಲಿಸ್ಟ್, ಸೆಟ್ಸ್, ಟಪಲ್ಸ್, ಅದು ಬಿಲ್ಟ್ ಇನ್ ಡಾಟಾ ಸ್ಟ್ರಕ್ಚರ್ಸ್ ಪೈಥಾನಲ್ಲಿ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಓಕೆ, ಜಸ್ಟ್ ಅಸ್ಯೂಮ್ ಮಾಡ್ಕೊಳ್ಳಿ, ಈ ಕೈಂಡ್ ಆಫ್ ಎ ಅರೇ ಅನ್ಕೊಂಡು ತಿಳ್ಕೊಳ್ಳಿ, ಡೈನಾಮಿಕ್ ಅರೇ ಅಂತ. ಓಕೆ, ಸೊ ಇನ್ನೊಂದು ಇದು ಎಕ್ಸ್ ಅಂತ ತಿಳ್ಕೊಳ್ಳೋಣ. ಓಕೆ, ಈ variable instead of y let's call it as x ಅಂತ ಅನ್ಕೊಳ್ಳಿ. ಓಕೆ, ಸೊ ಇನ್ನೊಂದು ವೇರಿಯೇಬಲ್ ವೈ ಅಂತ ಕ್ರಿಯೇಟ್ ಮಾಡ್ತೀನಿ. ಓಕೆ, ವೈ ಅಲ್ಲಿ ಏನು ಮಾಡ್ತೀನಿ, ಸೊ ಏನು ಎಕ್ಸ್ ಇದೆ, ಎಕ್ಸಲ್ಲಿ ಆಲ್ರೆಡಿ ಡಾಟಾ ಇದೆ, ರೈಟ್? ಅರೇ ಇದೆ. ಸೊ ಆ ಎಕ್ಸ್ ಅಂತ ಹಾಕ್ಬಿಡ್ತೀನಿ. ಈಗ ನೋಡಿ ವೈ ಅಲ್ಲಿ ಏನಿದೆ, ಸೊ ವೈ ಅನ್ನೋದು ಏನು ವೇರಿಯೇಬಲ್ ಇದೆ ಅದು ಸೇಮ್ ಮೆಮೊರಿ ಲೊಕೇಶನಿಗೆ ಪಾಯಿಂಟ್ ಔಟ್ ಮಾಡ್ತಿದೆ. ಈಗ ನೋಡಿ ಇಲ್ಲಿ ಡಾಟಾ ಹಾಕಿದ್ದೀರಾ, ರೈಟ್? ಇದು ರೆಸ್ಪೆಕ್ಟಿವ್ ಮೆಮೊರಿ ಲೊಕೇಶನಲ್ಲಿ ಸ್ಟೋರ್ ಆಗಿರುತ್ತೆ. ಓಕೆ, ಎಕ್ಸ್ ಅಂತ. ಓಕೆ, ಇದು ವೇರಿಯೇಬಲ್ ಏನು ಕ್ರಿಯೇಟ್ ಮಾಡಿರ್ತೀರಾ ಮೆಮೊರಿ ಲೊಕೇಶನಲ್ಲಿ ಸ್ಟೋರ್ ಆಗಿರುತ್ತೆ. ಈ ವೈ ಏನು ಮಾಡ್ತಿದ್ದೀರಾ, ವೈ ಅಂತ ಇನ್ನೊಂದು ಹೊಸ ವೇರಿಯೇಬಲ್ ತೊಗೊಂಡ್ಬಿಟ್ಟು ಅದೇ ಮೆಮೊರಿ ಲೊಕೇಶನಿಗೆ ನೀವು ಹೋಗಿ ಪಾಯಿಂಟ್ ಔಟ್ ಮಾಡ್ತಿದ್ದೀರಾ. ಓಕೆ, ಈಗ ನಾನು ಪ್ರಿಂಟ್ ಎಕ್ಸ್ is Y ಅಂತ ಹಾಕ್ತೀನಿ. ಓಕೆ, ನೀವು ಎರಡು ಸೇಮಾ ಅಂತ ಚೆಕ್ ಮಾಡ್ತಿದ್ದೀನಿ. ಓಕೆ, ಸೊ ಸೇವ್ ಮಾಡ್ಕೊಂಡ್ಬಿಟ್ಟು ರನ್ ಮಾಡಿದರೆ ನೋಡಿ ಟ್ರೂ ಅಂತ ಬರ್ತಿದೆ. ಹೌದು, ಇದು ಮೆಮೊರಿ ಸೇಮ್, ಇದರಿಂದ ಮೆಮೊರಿ ಸೇಮ್ ಅಂತ ಹೇಳ್ತಿದೆ. Okay, fine. So for example assume ಮಾಡ್ಕೊಂಡ್ಬಿಡಿ, ಓಕೆ, ಇದನ್ನೇನು ಬರ್ದಿದ್ದೀವೋ ಅದು ವೆರಿಫೈ ಮಾಡ್ಕೊಂಡು ಬಿಡೋಣ. ನಾವು ಮೆಮೊರಿ ಲೊಕೇಶನ್ ಹೇಗೆ ನೋಡ್ತೀವಿ ಪೈಥಾನಲ್ಲಿ ಅಂದರೆ, ಸಿಂಪಲ್ ಪ್ರಿಂಟ್ ಅಂತ ಹೇಳ್ಬಿಟ್ಟು ID ಕೊಟ್ಟರೆ, ID of X ಅಂತ ಕೊಟ್ಟಿದ್ರೆ ನೋಡಿ ಇಲ್ಲಿ ಅದರಿಂದ ಮೆಮೊರಿ ಲೊಕೇಶನ್ ಕಾಣ್ತಿದೆ. ಸಿಮಿಲರ್ಲಿ ವೈ ನೋಡೋಣ, ಏನು ರೆಸ್ಪೆಕ್ಟಿವ್ ಮೆಮೊರಿ ಲೊಕೇಶನ್ ಸೇಮ್ ಇದೆಯಾ ಇಲ್ವಾ ಅಂತ. ID ಅಂತ ಹೇಳ್ಬಿಟ್ಟು ವೈ ಅಂತ ಪ್ರೊವೈಡ್ ಮಾಡ್ತೀನಿ. ಫೈನ್. ಸೊ ಈಗ ಹೋಗಿ ರನ್ ಮಾಡಿದ್ರೆ ನೋಡಿ, ಎರಡಿಂದು ID same ಇದೆ. ಹಾಗಾದರೆ ಸೇಮ್ ಮೆಮೊರಿ ಲೊಕೇಶನ್ ಪಾಯಿಂಟ್ ಆಗ್ತಿದೆ. ಸೊ ಎಕ್ಸ್ is Y ಅಂದರೆ ಸೇಮ್ ಸೇಮ್ ರೈಟ್, ಟ್ರೂ ಅಂತ ಅದಕ್ಕೋಸ್ಕರ ಬರ್ತಿರೋದು ಮೇಲ್ಗಡೆ. ಫೈನ್, I hope ನಿಮ್ಗೆ ಗೊತ್ತಾಯಿತು ಅನ್ಸ್ಕೊಂತೀನಿ. ಸೊ ಯಾ, ಆಪರೇಟರ್ಸಲ್ಲೂ ಅಷ್ಟೇ. Yeah, fine, thank you.